ರಾಣಿ ಚೆನ್ನಮ್ಮಾಜಿಯವರ ಪುಣ್ಯಭೂಮಿಯಾಗಿರ್ತಕ್ಕಂಥ ಕಿತ್ತೂರು ತಾಲೂಕಿನ ಹಿರೇನಂದಿಹಳ್ಳಿ ಗ್ರಾಮದಲ್ಲಿದ್ದೇವೆ. ಹಿರೇನಂದಿಹಳ್ಳಿ ಗ್ರಾಮದ ಒಂದು ವೈಶಿಷ್ಟ್ಯಪೂರ್ಣವಾದಂತಹ ಒಂದು ಪುಣ್ಯಕ್ಷೇತ್ರ ಅಂತಂದ್ರೆ ಅದು ನಾಗಭೂಷಣ ಶಿವಗಳ ಒಂದು ಮಠ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗೈತಿ. ಸಿದ್ಧಾರೂಢ ಅಜ್ಜನವರ ಶಿಷ್ಯರಾಗಿರ್ತಕ್ಕಂತಹ ನಾಗಭೂಷಣ ಶಿವಯೋಗಿಗಳು ಈ ಒಂದು ಗ್ರಾಮಕ್ಕೆ ಆಗಮಿಸಿ ಅವರು ಇಲ್ಲಿ ವಿಶೇಷವಾಗಿರುವ ಒಂದು ಮಠವನ್ನ ಸ್ಥಾಪಿಸಿ ಈ ಭಾಗದ ಭಕ್ತರನ್ನ ಉದ್ಧಾರ ಮಾಡಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳು, ನಿದರ್ಶನಗಳು ನಮಗೆ ಕಂಡು ಬರ್ತವೆ. ಅದೇ ಮಠವನ್ನ, ಆ ಶಿವಯೋಗಿ ಮಂದಿರವನ್ನ ಇವತ್ತು ನಾವು ತೋರಿಸ್ತಾ ಇದ್ದೇವೆ. ಈ ತಾವೇನ್ ನೋಡ್ತಾ ಇದ್ದೀರಿ, ಇದು ನಾಗಭೂಷಣ ಶಿವಯೋಗಿಗಳು ನಿರ್ಮಿಸಿರ್ತಕ್ಕಂತಹ ಒಂದು ವಾಸವಾಗಿರ್ತಕ್ಕಂತಹ ಒಂದು ಮಠ. ಇಲ್ಲಿ ಸಾಕಷ್ಟು ಜನ ಭಕ್ತರು ಆಗಮಿಸಿ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸ್ತಾರೆ ಇರ್ತಾರೆ. ಅದರ ಜೊತೆ ಜೊತೆಗೆ ಇಲ್ಲಿ ಅವರೇ ನಿರ್ಮಿಸಿರ್ತಕ್ಕಂಥ ಒಂದು ಬಾವಿಯನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಬಾವಿಯ ಒಂದು ವಿಶೇಷತೆ ಏನಂತಂದ್ರೆ, ಈ ಬಾವಿಯ ನೀರಿನಿಂದ ಏನಾದರೂ ಸ್ನಾನವನ್ನು ಮಾಡಿದ್ರೆ ಹಲವಾರು ರೋಗ ರುಜಿನಗಳಿಂದ ಮುಕ್ತಿಯನ್ನು ಕಾಣ್ತಾ ಇದ್ರು ಜನ. ಇವತ್ತಿಗೂ ಆ ಬಾವಿ ಭಕ್ತರ ಸೇವೆಗಾಗಿ ಇವತ್ತು ಇಲ್ಲಿ ಉಪಸ್ಥಿತ ಇದೆ.
ನಮಸ್ಕಾರ.
ತಾವು ಈಗಾಗಲೇ ಈ ನಾಡಿನ ಜನರ ಒಳಿತಿಗಾಗಿ ಸಾಕಷ್ಟು ಈ ಆಶ್ರಮದ ಮೂಲಕ ಪ್ರಯತ್ನವನ್ನ ಪಡ್ತಾ ಇದ್ದೀರಿ ಮತ್ತು ಒಂದು ಹುಣ್ಣಿಮೆ ಸಂದರ್ಭದಲ್ಲಿ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ವಿಶೇಷ ಒಂದು ಜಾತ್ರೆ ಕಾರ್ಯಕ್ರಮ ಕೂಡ ತಾವು ಹಮ್ಮಿಕೊಳ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ನಾಡಿನ ಭಕ್ತರಿಗೆ ಈ ಆಶ್ರಮ ಕುರಿತು ಒಂದು ಎರಡು ಹಿತನುಡಿಗಳನ್ನ ಹೇಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದೀವಿ.
ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಹಿರೇನಂದಿಹಳ್ಳಿಯಲ್ಲಿ ನಮ್ಮ ಗುರುಗಳಾದಂಥ ಯತಿಕುಲ ತಿಲಕ ಯೋಗಿರಾಜ ಸದ್ಗುರು ನಾಗಭೂಷಣ ಶಿವಯೋಗಿಗಳು ಈ ಸಣ್ಣ ಗ್ರಾಮಕ್ಕೆ ಆಗಮಿಸಿ ಇಲ್ಲಿ ಮಠವನ್ನು ಸ್ಥಾಪಿಸಿ ತಮ್ಮ ಯೋಗ, ಪ್ರಾಕೃತಿಕ ಚಿಕಿತ್ಸೆ, ತಪಶಕ್ತಿಯಿಂದ ಅನೇಕ ಜನರ ಶಾರೀರಿಕ ರೋಗ, ಮಾನಸಿಕ ರೋಗ ಇವೆಲ್ಲವನ್ನ ಕಳೆಯುವುದಲ್ಲದೇ ಜನರಲ್ಲಿ ಸಿದ್ಧಾರೂಢರ ಅದ್ವೈತ ವೇದಾಂತದ ಅಧ್ಯಾತ್ಮ ಸಂದೇಶವನ್ನ ಈ ನಾಡಿನಲ್ಲಿ ಪಸರಿಸಿದಂಥ ಮಹಾನ್ ಶಿವಯೋಗಿಗಳು. ನಮಗೆ ಆಶ್ಚರ್ಯ ಅನ್ನಿಸ್ತದೆ. ಶಿವಯೋಗಿಗಳು ಜನಿಸಿದ್ದು ಕರ್ನಾಟಕದ ತುಟ್ಟ ತುದಿ ಆ ಬೀದರ್ ಜಿಲ್ಲೆಯಲ್ಲಿ, ಆಗಿನ ಕಾಲದ ಬಸವ ಕಲ್ಯಾಣ ತಾಲೂಕಿನ, ಈಗ ತಾಲೂಕು ಚೇಂಜ್ ಆಗಿದೆ, ಹುಲಸೂರು ತಾಲೂಕು ಮುಚಳಂಬ ಗ್ರಾಮದಲ್ಲಿ ಜನಿಸಿದಂಥ ಶಿವಯೋಗಿಗಳು ಅವರು ಶ್ರೀಶೈಲಕ್ಕೆ ಹೋಗಿ ತಪಸ್ಸು ಮಾಡಿದರು, ದೈವಿ ಸಾಕ್ಷಾತ್ಕಾರವನ್ನು ಪಡೆದುಕೊಂಡರು. ವಿಶೇಷವಾದ ಜ್ಞಾನಾರ್ಜನೆಗಾಗಿ ಅವರು ಕಾಶಿಯಲ್ಲಿ ಕೆಲ ವರ್ಷಗಳ ವಾಸ ಮಾಡಿದರು. ಆ ನಂತರ ಋಷಿಕೇಶದಲ್ಲಿ ಅಲ್ಲಿ ಯೋಗ ಬಲ್ಲಿದರಾದಂಥ ನಿರಂಜನ ಯತಿಗಳಿಂದ ಯೋಗವನ್ನ, ಪ್ರಾಕೃತಿಕ ಚಿಕಿತ್ಸೆಯ ಅಪಾರವಾದಂತಹ ಜ್ಞಾನವನ್ನು ಪಡೆದು ಮರಳಿ ಹುಟ್ಟೂರಿಗೆ ಮುಚಳಂಬ ಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ಈಗಾಗಲೇ ಅವರು ಪ್ರಸ್ಥಾನತ್ರಯಗಳು ಅಂದರೆ ಉಪನಿಷತ್ತು, ಭಗವದ್ಗೀತಾ, ಬ್ರಹ್ಮಸೂತ್ರ, ಅಲ್ಲದೆ ವಿಚಾರಸಾಗರ, ವಿಚಾರಚಂದ್ರೋದಯ, ವೃತ್ತಿ ಪ್ರಭಾಕರ ಮೊದಲಾದಂಥ ಗ್ರಂಥಗಳಲ್ಲಿ ಅಪಾರ ಪಾಂಡಿತ್ಯವನ್ನು ಪಡೆದಂಥ ಗುರುಗಳು ನಿಜಗುಣ ಶಿವಯೋಗಿಗಳ ಗ್ರಂಥಗಳನ್ನ, ಬಸವಾದಿ ಶರಣರ ಶೂನ್ಯ ಸಂಪಾದನೆ ಇತ್ಯಾದಿ ವಚನಗಳನ್ನ ಅಧ್ಯಯನ ಮಾಡ್ತಾ ಇರುವಾಗ ನಿಜಗುಣ ಶಿವಯೋಗಿಗಳ ಅನುಭವ ಸಾರದ ಗ್ರಂಥ ಓದುವಾಗ ಅವರಿಗೆ ಕಷ್ಟ ಅನಿಸ್ತಂತೆ. ಆಗಿನ ಕಾಲದಲ್ಲಿ ನಿಜಗುಣ ಶಿವಯೋಗಿಗಳ ಶಾಸ್ತ್ರವನ್ನ ನಾವು ಯಾರಿಂದ ಅಧ್ಯಯನ ಮಾಡಬೇಕು ಎಂಬ ವಿಚಾರ ಬಂದಾಗ ಅಲ್ಲಿ ಒಬ್ಬ ಮಹಾತ್ಮರು ಬರ್ತಾರೆ, ವೀರಪ್ಪನವರು, ಹೊಂಡೇದ ವೀರಪ್ಪನವರು ಅಂತ. ಅವರು ಸೂಚನೆ ಕೊಡ್ತಾರೆ ಗುರುಗಳಿಗೆ, ಸದ್ಯತ್ಕಾಲದಲ್ಲಿ ನಡೆದಾಡುವ ಮಾತನಾಡುವ ಸ್ಥಿತಪ್ರಜ್ಞ ಮಹಾತ್ಮ ದೇವರು ಅಂದ್ರೆ ಹುಬ್ಬಳ್ಳಿಯ ಸಿದ್ಧಾರೂಢ ಮಹಾಸ್ವಾಮಿಗಳು. ನಾವೆಲ್ಲ ಕೇವಲ ಪುಸ್ತಕದ ಜ್ಞಾನವನ್ನ ಮಸ್ತಕದಲ್ಲಿ ತುಂಬಿಕೊಂಡು ಪಾಂಡಿತ್ಯ ಪ್ರದರ್ಶನಕ್ಕಾಗಿ ಪ್ರವಚನ ಮಾಡುವವರು ಆ ವೇದಾಂತದ ಸುಜ್ಞಾನವನ್ನ ಅನುಭವಕ್ಕೆ ತಂದುಕೊಂಡಂತ ಮಹಾತ್ಮ ಸಿದ್ಧಾರೂಢರು. ಅವರಿಂದ ತಾವು ಈ ನಿಜಗುಣ ಶಿವಗಳ ಶಾಸ್ತ್ರಾಧ್ಯಯನವನ್ನು ಮಾಡಬೇಕು ಅಂತ ಅವರು ಸೂಚನೆ ಮಾಡಿದಾಗ ಶಿವಯೋಗಿಗಳು, ನಾಗಭೂಷಣ ಶಿವಯೋಗಿಗಳು ಸೊಲ್ಲಾಪುರದಿಂದ ಕೊಲ್ಲಾಪುರಕ್ಕೆ ಹೋಗ್ತಾರೆ, ಕೊಲ್ಲಾಪುರದಿಂದ ಬೆಳಗಾವಿಗೆ ಬರ್ತಾರೆ. ಬೆಳಗಾವಿಯಿಂದ ಅವರು ಹುಬ್ಬಳ್ಳಿಯ ಬಸ್ಸು, ಆಗ ಒಂದೆರಡು ಬಸ್ಸುಗಳು ಸಂಚಾರ ಮಾಡ್ತಿದ್ವು ಅಂತ ಕಾಣ್ತದೆ. ಆ ಬಸ್ಸನ್ನ ಹಿಡಿದು ಹುಬ್ಬಳ್ಳಿಗೆ ಹೋಗುವಾಗ, ಬೆಳಗಾವಿಯಿಂದ ಹುಬ್ಬಳ್ಳಿಗೆ ಹೋಗುವಾಗ ದಾರಿಯಲ್ಲಿ ಮತ್ತೊಂದು ಹುಬ್ಬಳ್ಳಿ ಹತ್ತದೆ, ಅದಕ್ಕೆ MK Hubballi ಅಂತ ಕರೀತಾರೆ. ಸಹಜವಾಗಿ ಕಂಡಕ್ಟರ ಹುಬ್ಬಳ್ಳಿ ಬಂತು, ಯಾರಾದರೂ ಇಳಿಯೋರಿದ್ರೆ ಇಳೀರಿ ಅಂತ ಹೇಳ್ತಾನೆ. ಈ ಹುಬ್ಬಳ್ಳಿ ಬೇರೆ, ಸಿದ್ಧಾರೂಢರ ಹುಬ್ಬಳ್ಳಿ ಬೇರೆ ಎಂಬ ಕಲ್ಪನೆ ಇಲ್ಲದಂತಹ ಶಿವಯೋಗಿಗಳು MK ಹುಬ್ಬಳ್ಳಿಯಲ್ಲಿ ಇಳೀತಾರೆ. ರಾತ್ರಿ ಸಮಯ, ಅಲ್ಲಿ ಕ್ರಾಸಿನಲ್ಲಿ ಒಂದಿಬ್ಬರು ಜನ ಸಿಗ್ತಾರೆ. ಇದು ಹುಬ್ಬಳ್ಳಿ ಬೇರೆ, ಆ ಹುಬ್ಬಳ್ಳಿ ಬೇರೆ, ನೀವು ತಪ್ಪಾಗಿ ಇಲ್ಲಿ ಇಳಿದಿದ್ದೀರಿ, ಈ ಅಪರಾತ್ರಿ ಸಮಯ, ಈಗ ನೀವು ಇಲ್ಲೇ ಸಮೀಪ ವೇದಾಂತ ಮಠ ಅಂತಂದರೆ ಇಲ್ಲಿ ಕಾದರವಳ್ಳಿಯಲ್ಲಿ ಸೀಮಿ ಮಠ ಅಂತಿದೆ, ತಾವು ಅಲ್ಲಿ ಹೋಗಿ ವಾಸ್ತವ್ಯ ಮಾಡಿ ಅಂತ ಕಳಿಸಿಕೊಡ್ತಾರೆ. ಶಿವಯೋಗಿಗಳು ಇಲ್ಲಿ ಸುತ್ತಮುತ್ತ ಹಳ್ಳಿಯ ಸಂಪರ್ಕವನ್ನು ಹೊಂದ್ತಾರೆ. ಆಗಿನಿಂದ ಸಿದ್ಧಾರೂಢರ ಮಠಕ್ಕೆ ಹೋಗ್ತಾರೆ, ಶಾಸ್ತ್ರಾಧ್ಯಯನವನ್ನು ಮಾಡ್ತಾರೆ. ಪ್ರತಿ ವರ್ಷ ಹತ್ತಾರು ಬಾರಿ ಹುಬ್ಬಳ್ಳಿಗೆ ಬರುವಾಗ ಈ ನಾಲ್ಕಾರು ಹಳ್ಳಿಗೆ ಅವರು ದರ್ಶನವನ್ನು ಕೊಟ್ಟು ಹೋಗ್ತಾ ಇದ್ರು. ಅವರ ಅಪಾರ ವಿದ್ವತ್ತು, ತಪಸ್ಸು, ಅವರ ಬ್ರಹ್ಮ ತೇಜಸ್ಸನ್ನು ಕಂಡಂತ ಈ ನಾಡಿನಲ್ಲಿ ಬರುವ ಹತ್ತಾರು ಹಳ್ಳಿಗಳು ಅವರಿಗೆ ಶರಣಾಗ್ತವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಹಿರೇನಂದಿಹಳ್ಳಿಯಲ್ಲಿ ಶಿವಗಳ ನಿಷ್ಠಾವಂತ ಸದ್ಭಕ್ತ ಅಂದರೆ ಶಂಕರಪ್ಪ ಕಮ್ಮಾರವರು. ಶೀಗಿಹಳ್ಳಿಯಲ್ಲಿ ಶಿವಯೋಗಿಗಳ ಸತ್ಸಂಗದಲ್ಲಿ ಭಾಗವಹಿಸಿ ಅವರ ಅನುಭವವನ್ನು ಕೇಳಿ ಆಕರ್ಷಿತನಾದಂಥ ಈ ಮಹಾತ್ಮನಿಂದ ನನ್ನ ಉದ್ಧಾರ ಎಂಬ ಭಾವನೆಯನ್ನು ಹೊಂದಿದಂಥ ಶಂಕರಪ್ಪ ಕಮ್ಮಾರವರು ಹಿರೇನಂದಿಹಳ್ಳಿ ಕರ್ಕೊಂಡ್ಬರ್ತಾರೆ. ಆಗಿನಿಂದ ಈ ಊರಿನ ಜೊತೆ ಶಿವಯೋಗಿಗಳ ಸಂಪರ್ಕ ಬೆಳೆಯುತ್ತದೆ. ಈ ಊರಲ್ಲಿ ಹಲವಾರು ಜನ ಶಿಷ್ಯರಾಗ್ತಾರೆ, ಭಕ್ತರಾಗ್ತಾರೆ. ಎಲ್ಲರೂ ಸೇರಿ ಶಿವಯೋಗಿಗಳು ಬಂದಾಗ ಒಂದು ಯಾರ್ಯಾರ್ದೋ ಮನೆಯಲ್ಲಿ ಸತ್ಸಂಗ ಮಾಡ್ತಾ ಹೋಗೋದಕ್ಕಿಂತಲೂ ಒಂದು ಅವರದೇ ಆದಂಥ ನೆಲೆ ಇಲ್ಲಿ ಆಗಲಿ ಅಂಥೇಳಿ ಮಠವನ್ನು ಸ್ಥಾಪಿಸಲಿಕ್ಕೆ ಇಲ್ಲಿ ಭಕ್ತರು ಜಾಗ ಕೊಡ್ತಾರೆ. ಶಿವಯೋಗಿ ಪುಣ್ಯಾಶ್ರಮ ಅಂತ ನಿರ್ಮಾಣ ಆಗ್ತದೆ. ಆಗಿನಿಂದ ಶಿವಗಳ ಹತ್ತಾರು ಮಠಗಳಿವೆ, ದರ್ಶನವನ್ನು ಕೊಟ್ಟು ಹೋಗ್ತಾ ಇದ್ರು. ಅವರ ಅಪಾರ ವಿದ್ವತ್ತು, ತಪಸ್ಸು, ಅವರ ಬ್ರಹ್ಮ ತೇಜಸ್ಸನ್ನು ಕಂಡಂತ ಈ ನಾಡಿನಲ್ಲಿ ಬರುವ ಹತ್ತಾರು ಹಳ್ಳಿಗಳು ಅವರಿಗೆ ಶರಣಾಗ್ತವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಹಿರೇನಂದಿಹಳ್ಳಿಯಲ್ಲಿ ಶಿವಗಳ ನಿಷ್ಠಾವಂತ ಸದ್ಭಕ್ತ ಅಂದರೆ ಶಂಕರಪ್ಪ ಕಮ್ಮಾರವರು. ಶೀಗಿಹಳ್ಳಿಯಲ್ಲಿ ಶಿವಯೋಗಿಗಳ ಸತ್ಸಂಗದಲ್ಲಿ ಭಾಗವಹಿಸಿ ಅವರ ಅನುಭವವನ್ನು ಕೇಳಿ ಆಕರ್ಷಿತನಾದಂಥ ಈ ಮಹಾತ್ಮನಿಂದ ನನ್ನ ಉದ್ಧಾರ ಎಂಬ ಭಾವನೆಯನ್ನು ಹೊಂದಿದಂಥ ಶಂಕರಪ್ಪ ಕಮ್ಮಾರವರು ಹಿರೇನಂದಿಹಳ್ಳಿ ಕರ್ಕೊಂಡ್ಬರ್ತಾರೆ. ಆಗಿನಿಂದ ಈ ಊರಿನ ಜೊತೆ ಶಿವಯೋಗಿಗಳ ಸಂಪರ್ಕ ಬೆಳೆಯುತ್ತದೆ. ಈ ಊರಲ್ಲಿ ಹಲವಾರು ಜನ ಶಿಷ್ಯರಾಗ್ತಾರೆ, ಭಕ್ತರಾಗ್ತಾರೆ. ಎಲ್ಲರೂ ಸೇರಿ ಶಿವಯೋಗಿಗಳು ಬಂದಾಗ ಒಂದು ಯಾರ್ಯಾರ್ದೋ ಮನೆಯಲ್ಲಿ ಸತ್ಸಂಗ ಮಾಡ್ತಾ ಹೋಗೋದಕ್ಕಿಂತಲೂ ಒಂದು ಅವರದೇ ಆದಂಥ ನೆಲೆ ಇಲ್ಲಿ ಆಗಲಿ ಅಂಥೇಳಿ ಮಠವನ್ನು ಸ್ಥಾಪಿಸಲಿಕ್ಕೆ ಇಲ್ಲಿ ಭಕ್ತರು ಜಾಗ ಕೊಡ್ತಾರೆ. ಶಿವಯೋಗಿ ಪುಣ್ಯಾಶ್ರಮ ಅಂತ ನಿರ್ಮಾಣ ಆಗ್ತದೆ. ಆಗಿನಿಂದ ಶಿವಗಳ ಹತ್ತಾರು ಮಠಗಳಿವೆ. ಅದರಲ್ಲಿ ಸ್ವತಃ ಶಿವಯೋಗಿಗಳೇ ಸ್ಥಾಪನೆ ಮಾಡಿದಂಥ ಮಠ ಅಂತಂದರೆ ಹಿರೇನಂದಿಹಳ್ಳಿಯ ಶ್ರೀ ನಾಗಭೂಷಣ ಶಿವಯೋಗಿ ಪುಣ್ಯಾಶ್ರಮ. ಒಂದ್ಸಲ ಏನಾಗ್ತದೆ, ಇಲ್ಲಿ ಪಕ್ಕದಲ್ಲಿಯೇ ನಂದಿ ಬಸವಣ್ಣನ ಕ್ಷೇತ್ರ ಪ್ರಸಿದ್ಧವಾದಂಥ ಕ್ಷೇತ್ರ. 12ನೇ ಶತಮಾನಕ್ಕಿಂತಲೂ ಮುಂಚೆ ಇದರ ಇತಿಹಾಸ ಇದೆ ಅಂತ ಈ ನಾಡಿನ ಹಿರಿಯರು ಹೇಳ್ತಾರೆ. ಕಿತ್ತೂರು ಚೆನ್ನಮ್ಮನ ಮನೆಯ ದೇವರು, ಮನದ ದೇವರು ನಂದಿ ಬಸವಣ್ಣ. ಈ ಊರುಗಳು ಹಿರೇನಂದಿ, ಚಿಕ್ಕನಂದಿ ಎಂಬ ಹೆಸರು ಪಡೆದದ್ದೇ ಆ ನಂದಿ ಬಸವಣ್ಣನ ಕ್ಷೇತ್ರದಿಂದಾಗಿ. ಇಡೀ ನಾಡಿನಾದ್ಯಂತ ನಂದಿ ಬಸವಣ್ಣನ ಭಕ್ತರು ಎಲ್ಲೆಡೆಯಲ್ಲಿ ತುಂಬಿಕೊಂಡಿದ್ದಾರೆ. ಈ ಶಿವರಾತ್ರಿಯ ಸುಸಂದರ್ಭದಲ್ಲಿ ಪ್ರತಿ ವರ್ಷ ಅದ್ದೂರಿಯಾದಂಥ ಜಾತ್ರೆ ನಡೀತದೆ. ಈ ವರ್ಷ ವಿಶೇಷವಾದಂಥ ಕಾರ್ಯಕ್ರಮವನ್ನು ಅಲ್ಲಿ ಮಾಡ್ತಾ ಇದ್ದಾರೆ. 11 ದಿನದ ಕಾರ್ಯಕ್ರಮ ನಮಗೆ ಬಹಳ ಸಂತೋಷ ಅನ್ನಿಸ್ತು. ಈ ಪೂರ್ವದಲ್ಲಿ ನಮ್ಮ ಗುರುಗಳು ನಾಗಭೂಷಣ ಶಿವಯೋಗಿಗಳು 1954 ಅಂತ ಕಾಣ್ತದೆ, 3 ತಿಂಗಳ ಭೀಮಕವಿ ವಿರಚಿತ ಬಸವ ಪುರಾಣವನ್ನ ಬಹಳ ಅದ್ದೂರಿಯ ಸತ್ಸಂಗ ಸಮಾರಂಭವನ್ನ ನಡೆಸಿಕೊಂಡು ಬಂದವರಾಗಿದ್ದಾರೆ. ಈ ಭಾಗದಲ್ಲಿ ಸತ್ಸಂಗದ ಅಭಿರುಚಿಯನ್ನ ಮೊದಲ ಹುಟ್ಟಿಸಿದವರೇ ಸದ್ಗುರು ನಾಗಭೂಷಣ ಶಿವಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆಗೆಲ್ಲ ಸುತ್ತ ಹತ್ತಳ್ಳಿಯ ಜನ ಎಲ್ಲ ಬಂಡೆ ಗಾಡಿ ಚಕ್ಡಿ ಕಟ್ಕೊಂಡು ದಾಸೋಹಕ್ಕೆ ಬರ್ತಿದ್ರು. ದಿನನಿತ್ಯ ಸಾಯಂಕಾಲ ಬಸವ ಪುರಾಣ ಚರಿತೆ ಅವರ ಅಮೃತವಾಣಿಯಿಂದ ಸಾಗಿ ಬರ್ತಾ ಇತ್ತು. ಬೆಳಿಗ್ಗೆ ಯೋಗಾಸನಾದಿಗಳನ್ನು ಗುರುಗಳು ಹೇಳಿಕೊಡ್ತಾ ಇದ್ರು. ಒಂದ್ಸಲ ವಿಶೇಷ ಪ್ರಸಂಗ ನಡೆಯುತ್ತದೆ. ಅನೇಕ ಜನ ಭಕ್ತರು ಬರ್ತಾ ಇದ್ರು, ದಾಸೋಹ ನಡೆಯುತ್ತಾ ಇತ್ತು. ಒಂದ್ಸಲ ಏನಾಗ್ತದೆ, ರಾತ್ರಿ ಸಮಯ ಎಲ್ಲ ದಾಸೋಹ ನೆರವೇರಿ ಎಲ್ಲ ಪಾತ್ರೆಗಳನ್ನ ತೊಳೆದು ನಿಶ್ಚಿಂತವಾಗಿ ಅಡುಗೆ ಮಾಡತಕ್ಕಂಥ ಭಕ್ತರೆಲ್ಲ ಮನ್ಕೊಂಡಿದ್ದಾರೆ. ಶಿವಗಳು ಆ ಭಕ್ತರಿಗೆ ಬಂದ, ಎಲ್ಲಪ್ಪ ಏಳು, ಅಡಿಗೆ ಮಾಡು, ಏನಿದೆ ಅದನ್ನೆಲ್ಲ ಬಳಸಿಕೊಂಡು ಅಡಿಗೆ ಮಾಡು. ಯಪ್ಪ ಈಗ್ಯಾಕ ಎಲ್ಲ ಭಕ್ತರು ಊಟ ಮಾಡಿ ಮನ್ಕೊಂಡಿದ್ದಾರೆ, ಈಗ್ಯಾಕೆ ಅಡಿಗೆ ಮಾಡೋದು ಅಂದ್ರೆ, ಇಲ್ಲ, ಉಳವಿ ಜಾತ್ರೆಗೆ ಹೋದ ಮಂದಿ 25-30 ಚಕ್ಕಡಿಯಲ್ಲಿ ಜನಗಳು ಹೊಂಟಿದ್ದಾರೆ, ಹಸಿದು ಹೊಂಟಾರ. ಬಸವಣ್ಣನ ಕ್ಷೇತ್ರಕ್ಕೆ ಬಂದಾಗ ಬಸವಣ್ಣ ಅಂದ್ರೆ ತ್ರಿವಿಧ ದಾಸೋಹಿ.
ಅವರು ಕಾಯಕ, ದಾಸೋಹ, ಅಷ್ಟಾವರಣ, ಶಟಸ್ಥಲ ಜಗತಿ ಕೊಟ್ಟಂಥ ಅಪರೂಪದ ಸಂದೇಶ, ಧರ್ಮ ಸಂದೇಶಗಳು. ನಾವು ಹಸಿದು ಬಂದವರಿಗೆ ಪ್ರಸಾದ ಕೊಟ್ಟು ಕಳಿಸ್ಬೇಕಪ್ಪ, ಅಡಿಗೆ ಮಾಡ್ರಿ. ಎಲ್ಲರೂ ಅಡಿಗೆ ಮಾಡಿದರು. ಶಿವಗಳು ಅದು ಹೇಗೆ ಗೊತ್ತಾಗಿತ್ತು ಆಗಿನ ಕಾಲದಲ್ಲಿ? ಬಂದಂಥ ಎಲ್ಲ ಭಕ್ತರು ಶಿವಗಳ ಪ್ರಸಾದವನ್ನು ಸ್ವೀಕರಿಸಿ ಬಹಳ ಆನಂದಪಟ್ಟರಂತೆ. ಆಗ ಜನಗಳಿಗೆ ಅನಿಸ್ತು, ಶಿವಯೋಗಿಗಳು ಸಾಮಾನ್ಯರಲ್ಲ, ಸರ್ವಜ್ಞ ಮೂರ್ತಿಗಳು ಎಂಬ ಭಾವನೆಯನ್ನು ಹೊಂದಿದರು ಎಂಬ ಕಥೆಯನ್ನು ನಮ್ಮ ಹಿರಿಯರೆಲ್ಲ ಇಲ್ಲಿ ಹೇಳಿದ್ದನ್ನು ನಾನು ಕೇಳಿದ್ದೇನೆ. ಈ ಆ ಶಿವಯೋಗಿಗಳ ಜಾತ್ರೆಯನ್ನು ನಾವು ನಮ್ಮ ಹಿರೇನಂದಿಹಳ್ಳಿ, ಇಲ್ಲಿ ಎರಡೂ ಮಠಗಳಲ್ಲಿ, ಚಿಕ್ಕನಂದಿಯಲ್ಲಿಯೂ ಶಿವಗಳ ಮಠ ಉಂಟು, ಹಿರೇನಂದಿಹಳ್ಳಿಯಲ್ಲಿಯೂ ಮಠ ಉಂಟು. ಹಿರೇನಂದಿಹಳ್ಳಿಯಲ್ಲಿ ಈ ಬರುವ ಹೋಳಿ ಹುಣ್ಣಿಮೆಯ ನಂತರ ಅಂದರೆ ಮಾರ್ಚ್ 16ರಿಂದ 20ರವರೆಗೆ 5 ದಿನದ ಜಾತ್ರಾ ಮಹೋತ್ಸವ. 20ನೇ ತಾರೀಕಿನಂದು ಶಿವಯೋಗಿಗಳ ಭವ್ಯ ರಥೋತ್ಸವ ನೆರವೇರ್ತದೆ. ಸಾಮೂಹಿಕ ವಿವಾಹಗಳು ನೆರವೇರ್ತವೆ. ಪ್ರತಿನಿತ್ಯ ಬೆಳಿಗ್ಗೆ ಸಾಯಂಕಾಲ ಸತ್ಸಂಗ ಸಮಾರಂಭ ನೆರವೇರ್ತದೆ. ಪ್ರತಿ ವರ್ಷವೂ ಭಕ್ತರು ಅನ್ನದಾಸೋಹ, ಜ್ಞಾನದಾಸೋಹ ನಡೆಸಿಕೊಡ್ತಾ ಇದ್ದಾರೆ. ಬಹಳ ಅದ್ಧೂರಿಯ ಜಾತ್ರೆ ಬರುವ 16ರಿಂದ 20ರವರೆಗೆ 5 ದಿನಗಳ ಪರ್ಯಂತರ ನೆರವೇರ್ತದೆ. ಭಕ್ತರೆಲ್ಲ ಈ ಕಾರ್ಯಕ್ರಮದಲ್ಲಿ, ನಮ್ಮ ಜಾತ್ರೆ ಅಂತಂದರೆ ಬರೀ ತೇರೆಳೆಯುವುದು, ಕುಸ್ತಿ ಆಡುವುದು, ಬೆಂಡ ಬತಾಸ ಖರೀದಿ ಮಾಡೋದು, ತಿನ್ನೋದು, ಉಣ್ಣೋದು ಅಷ್ಟೇ ಜಾತ್ರೆ ಅಲ್ಲ. ಇಲ್ಲಿ ಜಾತ್ರೆ ಅಂದರೆ ನಿಜದ ಖಾತ್ರಿ ಆಗಬೇಕು. ಸಮಾಜಕ್ಕೆ ಸನ್ಮಾರ್ಗದ ಸಂದೇಶ, ಸತ್ಯಪಥದ ದರ್ಶನ ಆಗಬೇಕು. ಆ ದಿಶೆಯಲ್ಲಿ ದಿನ ಸತ್ಸಂಗ ನೆರವೇರ್ತದೆ. ಈ ಸತ್ಸಂಗಕ್ಕೇ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಈ ಜಾತ್ರೆಯಲ್ಲಿ ಸದ್ಭಕ್ತರು ಭಾಗವಹಿಸಿ ಈ ಜಾತ್ರೆಯ ಪ್ರಯೋಜನವನ್ನು, ಸತ್ಸಂಗದ ಪ್ರಯೋಜನ ಪಡಿಬೇಕಂತ ಹೇಳಿ ಈ ಮೂಲಕ ಸದ್ಭಕ್ತರಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ತೀವಿ.
ಧನ್ಯವಾದಗಳು. ಒಟ್ಟಾರೆ ವೀಕ್ಷಕರೇ, ಪೂಜ್ಯರು ಹೇಳಿರುವ ಹಾಗೆ ನಮ್ಮ ನಾಗಭೂಷಣ ಶಿವಯೋಗಿ ಅಜ್ಜನವರು 1954ರಲ್ಲಿಯೇ ಯೋಗದ ಒಂದು ಪರಿಚಯವನ್ನ ಮಾಡಿಕೊಟ್ಟಿದ್ದರು. ಆ ಹಿಂದೆ ಪ್ರಚಾರ ಮಾಧ್ಯಮಗಳ ಕೊರತೆ ಇತ್ತು. ಆಗಲೂ ಕೂಡ ಅವರು ಈ ಒಂದು ಹಳ್ಳಿಗಳಲ್ಲಿ ಯೋಗದ ಮೂಲಕ ತಮ್ಮ ರೋಗ ರುಜಿನಗಳನ್ನು, ಬರ್ತಕ್ಕಂಥ ಕಷ್ಟಗಳನ್ನು ದೂರ ಮಾಡಿಕೊಳ್ಳಲಿಕ್ಕೆ ಎಲ್ಲ ವಿಚಾರಗಳನ್ನ ಜನರಿಗೆ ತಿಳಿಸಿ ಭಕ್ತರಿಗೆ ಒಂದು ಒಳ್ಳೆಯ ಸಂದೇಶವನ್ನ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇವತ್ತು ಚಿಕ್ಕನಂದಿಹಳ್ಳಿ ಗ್ರಾಮದಲ್ಲಿ ಇವತ್ತು ಲಕ್ಷಾಂತರ ಜನ ಸೇರಿ ಜಾತ್ರೆಯನ್ನ, ಉದ್ಭವ ಬಸವಣ್ಣನ ಜಾತ್ರೆಯನ್ನ ಮಾಡ್ತಾ ಇದ್ದಾರೆ. ಆ ಬಸವಣ್ಣನ ಜಾತ್ರೆಗೂ ಕೂಡ ನಾಗಭೂಷಣ ಶಿವಯೋಗಿಗಳು ಕಾರಣೀಕರ್ತರು ಅಂತ ಈ ಸಂದರ್ಭದಲ್ಲಿ ಪೂಜ್ಯರು ಹೇಳಿದ್ದಾರೆ. ತಾವೆಲ್ಲರೂ ಕೂಡ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಮುನ್ನಡೆಯಬೇಕು ಮತ್ತು ಮಾರ್ಚದಲ್ಲಿ ನಡೆಯತಕ್ಕಂತಹ ಈ ಜಾತ್ರಾ ಮಹೋತ್ಸವಕ್ಕೆ ಒಂದು ತನು ಮನ ಧನಗಳಿಂದ ಸಹಕರಿಸಬೇಕಂತ ಹೇಳಿ ಮತ್ತೊಮ್ಮೆ ಗಡಿನಾಡು ಸಮಾಚಾರ ಹಾಗೂ ಸಮಯವಾಣಿ ಮೂಲಕ ತಮ್ಮಲ್ಲಿ ಭಕ್ತರಲ್ಲಿ ವಿನಂತಿಸಿ ನಮ್ಮ ಈ ಎಪಿಸೋಡ್ಗೆ ವಿರಾಮವನ್ನ ಹೇಳ್ತಾ ಇದ್ದೇವೆ. ಓಂ.
ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.